ನಾವ್ ಯಾರಿಗೂ ಬಗ್ಗವ್ರಲ್ಲ. ಯಾಕಂದ್ರ ನಾವು ಬಾಬಾ ಸಾಹೇಬ್ರ ಕುಡಿಗಳ, ಬಾಬಾ ಸಾಹೇಬ್ ಸಂತ ಸಂತತಿಗಳ, ಬಾಬಾ ಸಾಹೇಬನ ವಾರಸುದಾರ ನಾವು. ಅದಕ್ಕಾಗಿ ಬಾಬಾ ಸಾಹೇಬ್ರು ಏನು ಹೇಳಿದ್ರು ಅಲ್ಲ, ಈ ಸ್ವಾಭಿಮಾನ ಸ್ವಾಭಿಮಾನ ಬಿಟ್ಟು ನಾವು ಬದುಕಾಕ್ ತಯಾರಿಲ್ಲ. ಈ ಸ್ವಾಭಿಮಾನಕ್ಕಾಗಿನ ಇವತ್ತು ಈ ಎಲೆಕ್ಷನ್ ಅಲ್ಲಿ ನಾವು ಭಾಗವಹಿಸ್ತಾ ಇದೀವಿ. ಆ, ನಮ್ಮ ಪವರ್ ಎಷ್ಟೈತಿ ತೋರಿಸ್ಬೇಕು ಅಂತ ಹೇಳಿನ ನಾವು ಎಲೆಕ್ಷನ್ದಾಗ ನಿಂತ್ಕೊಂಡಿದೀವಿ. ಮತ್ತೆ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, ನಾವು ಮನಸ್ಸು ಮಾಡಿದ್ರೆ ಮೂರು ಲಕ್ಷ ಜನ ಇದೀವಿ ನಾವು. ಎಷ್ಟು ಜನ ಇದೀವ್ರಿ? ಮೂರ್ ಲಕ್ಷ ಜನ ಇದೀವಿ. ಬರೀ ಒಬ್ಬೊಬ್ಬರ ಒಂದೊಂದು ಎಕ್ಸ್ಟ್ರಾ ವೋಟ್ ತಗೊಂಡ್ ಬಂದ್ ಹಾಕೊಂಡ್ರ ಆರ್ ಲಕ್ಷ ವೋಟ್ ಆಯ್ತು. ಇಲೆಕ್ಷನ್ ಆಗುದನ್ನ ಹತ್ತರಿಂದ ಹನ್ನೊಂದು ಲಕ್ಷ. ಅಂದ್ರ ನಾವೆಲ್ಲಾರು ಕೂಡಿ ಸರಿಯಾಗಿ ಕೆಲಸ ಮಾಡಿದ್ರೆ, ಸಿನ್ಸಿಯರ್ ಇಂದ ಕೆಲಸ ಮಾಡಿದ್ರೆ, ನಾವು ಯಾವುದೇ ಕ್ಯಾಂಡಿಡೇಟ್ ಅನ್ನ ನಿಲ್ಲಿಸಿ ಆರಿಸಿಕೊಂಡು ಬರುವಂತ ತಾಕತ್ತು ನಮಗೈತಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಾವು ನಿನ್ನೆನ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಸಾಧಾರಣ ಎಲ್ಲ ವಿಧಾನಸಭಾ ಕ್ಷೇತ್ರ ಅಡ್ಡಾಡಿ ಬಂದಿದ್ದನ್ನ ಒಂದು ಲೈವ್ ಮಾಡಿದ್ದು. ಇವತ್ತ ನಿವೃತ್ತ I A S ಅಧಿಕಾರಿ ಶಂಭು ಕಲ್ಲೋಳ್ಕರ್ ಅವರ ಒಂದು ಆ ಭಾಗದ ಪ್ರಸಿದ್ಧ ದೇವತೆ ಚಿಂಚಲಿ ಮಾಯಕ್ಕ ಅವರ ದೇವಸ್ಥಾನದಿಂದ ಅವರು ತಮ್ಮ ಕರಪತ್ರ ಹಂಚೋದು, ತಮ್ಮ ಅಭಿಮಾನಿಗಳ ಒಂದು ಸಭೆಯನ್ನು ಶಂಭು ಕಲ್ಲೋಳ್ಕರ್ ಅವರು ಮಾಡ್ತಾರೆ. ಆ ನಂತರ ಮಾತಾಡ್ತಾರೆ ಅವರು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ರ ವಾರಸ್ದಾರರು, ನಮ್ಮ ತಾಕತ್ತೇನೈತಿ ನಾವು ತೋರಿಸ್ತೇವೆ, ನಾವು ಯಾರಿಗೂ ಅಂಜವ್ರಲ್ಲ, ಅಳ್ಕವ್ರಲ್ಲ ಅಂತ ಹೇಳ್ತಾರೆ ಅವ್ರು. ಅವ್ರ ಸಹೋದ ಸಹೋದರರಾದಂಥ ಡಾಕ್ಟರ್ ಶಿವರುದ್ರ ಕಲ್ಲೋಳ್ಕರ್ ಅವ್ರು ಕೂಡ ಮೊನ್ನೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹೆಸರಿನ ಮ್ಯಾಗ ಯಾರ್ಯಾರು ಏನೇನು ಮಾಡತ್ತಾರಂತ ಮುಂದಿನ ದಿನಮಾನದಾಗ ಹೇಳ್ತೇವೆ ಅಂತ ಹೇಳ್ತಾರೆ. ಒಟ್ಟ ಬಾಬಾ ಸಾಹೇಬ್ ಅವರ, ಅಂಬೇಡ್ಕರ್ ಅವರ, ಬುದ್ಧ, ಬಸವ ಅವ್ರ ವಿಚಾರಧಾರೆಗಳನ್ನ ಇಟ್ಕೊಂಡು ಏನು ಮಾಡ್ತಾರೆ ಅನ್ನೋದು ಹೇಳ್ತೇವೆ ಅಂದರು. ಮತ್ತು ಇವತ್ತಂತೂ ಈ ಶಂಭು ಕಲ್ಲೋಳ್ಕರ್ ಅವರ ಒಂದು ಚುನಾವಣಾ ರ್ಯಾಲಿ ಚಿಂಚಲಿ ಮಾಯಕ್ಕ ದೇವಿಯಲ್ಲಿ ಕೂಡಿದಂಥ ಜನಸಾಗರ, ಅವ್ರ ಒಂದು ಸಿಂಬಾಲ್ ಆಟೋ ರಿಕ್ಷಾ ಓಡಾಡೋದ, ಅವ್ರ ಜೊತೆ ಇರುವಂಥ ಬಹುತೇಕ ಕಾರ್ಯಕರ್ತರು ನೋಡ್ರೆ ಯಾರೂ ರೊಕ್ಕದವ್ರಲ್ಲ ಅನಿಸ್ತೈತಿ, ತಿಳುವಳಿಕಿದ್ದವ್ರ, ಎಲ್ಲ ಸಮಾಜದವ್ರ. ಒಟ್ಟಾರೆ ಅವ್ರು ಹೇಳಿದ್ದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾರಸ್ದಾರ ಅಂತ ಹೇಳಿದ್ದ, ಅದು ಒಬ್ಬರ ಆ ಅಂಬೇಡ್ಕರ್ ದಾರಿ ವಿಚಾರಧಾರೆ ಇಟ್ಕೊಂಡು ಒಂದು ಮೂವತ್ತೆರಡು ವರ್ಷ ಒಂದು I A S ಅನೇಕ ರಾಜ್ಯದೊಳಗೆ ಕೆಲಸ ಮಾಡಿ ಇವತ್ತು ತಮ್ಮ ಸ್ವಕ್ಷೇತ್ರ ಚಿಕ್ಕೋಡಿ ಕ್ಷೇತ್ರದೊಳಗೆ ಅಷ್ಟು ಮಂದಿನ ಕೂಡಿಸಿದ್ದು ನೋಡಿದ್ರೆ ಅವ್ರು ಏನು ಮಾತಾಡಿದಾರ ಅನ್ನೋದು ನೋಡ್ರಿ. ಅವರ ವಿಚಾರಧಾರೆಗಳ, ಅವ್ರ ತಮ್ಮನ ವಿಚಾರಧಾರೆಗಳು ನೋಡಿದ್ರೆ ಮುಂದಿನ ದಿನಮಾನದಾಗ ಏನಾಗ್ತೈತೆ ಅಂತ ನನಗಂತೂ ತಿಳಿವತ್ತು. ಆದ್ರೆ ಅವ್ರ ಜೊತೆ ಕೂಡಿದಂಥ ಜನಸಮೂಹ ನೋಡಿದ್ರೆ ಏನಾಗ್ತೈತೆ ಅಂತ ನನಗಂತೂ ತಿಳಿವತ್ತು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.